ಎಲ್ಲ ವಿದ್ಯಾರ್ಥಿಗಳಿಗೆ Kannada Active Teacher YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ರಾಷ್ಟ್ರೀಯ ಚಿಹ್ನೆಗಳ ಬಗ್ಗೆ ಅಭ್ಯಾಸವನ್ನು ಮಾಡೋಣ. ತಾವು ನಮ್ಮ Kannada Active Teacher YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬದಿಯ ಬೆಲ್ಲನ್ನು ಒತ್ತಿ. ಸರಿ, ಹಾಗಾದರೆ ನಾವು ರಾಷ್ಟ್ರೀಯ ಚಿಹ್ನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ರಾಷ್ಟ್ರ ಲಾಂಛನ ನಾಲ್ಕು ಮುಖಗಳ ಸಿಂಹ, ಇದು ನಮ್ಮ ಭಾರತದ ರಾಷ್ಟ್ರ ಲಾಂಛನ. ಇದರ ಎತ್ತರ ಏಳು ಅಡಿ. ಇದು ಒಂದೇ ಶಿಲೆಯಲ್ಲಿ ನಿರ್ಮಾಣವಾಗಿದೆ. ಸಾರನಾಥ ವಸ್ತು ಸಂಗ್ರಹಾಲಯದಲ್ಲಿ ಈ ಸ್ತಂಭವನ್ನು ಸಂರಕ್ಷಿಸಿ ಇಡಲಾಗಿದೆ. ಈ ಲಾಂಛನವನ್ನು ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಅಂಗೀಕರಿಸಲಾಯಿತು. ರಾಷ್ಟ್ರೀಯ ಕ್ರೀಡೆ ಇದು ಹಾಕಿ. ಇದು ನಮ್ಮ ರಾಷ್ಟ್ರೀಯ ಕ್ರೀಡೆಯಾಗಿದೆ. ಇದು ಮೂಲತಃ ಒಂದು ಪಾಶ್ಚಾತ್ಯ ಕ್ರೀಡೆ. ಆದರೆ ಭಾರತ ಈ ಆಟದಲ್ಲಿ ತೊಡಗಿಸಿಕೊಂಡ ಬಳಿಕ ಇದು ತೋರಿದ ಸಾಧನೆ ಮಾತ್ರ ಐತಿಹಾಸಿಕ. ಒಲಿಂಪಿಕ್ ಸ್ಪರ್ಧೆಯಲ್ಲಿ ಇದು ಈ ಹಿಂದೆ ಗಳಿಸಿದ ಸುವರ್ಣ ಪದಕಗಳು ಇವೆಲ್ಲ ಈ ಕ್ರೀಡೆಯ ಮೇಲೆ ಭಾರತ ಗಳಿಸಿದ್ದ ಪ್ರಭುತ್ವಕ್ಕೆ ಸಾಕ್ಷಿಯಾಗಿದೆ. ಇದು ಸುಮಾರು ನಲವತ್ತು ವರ್ಷಗಳ ಕಾಲ ಅಖಂಡವಾಗಿ ಜಾಗತೀಕರಣ ಮೆರೆದ ಭಾರತ ಇಂದು ತನ್ನ ರಾಷ್ಟ್ರೀಯ ಆಟವನ್ನು ಹಾಕಿ ಎಂದು ಘೋಷಿಸಲಾಗಿದೆ. ನಮ್ಮ ದೇಶದ ನಾಣ್ಯಗಳ ಚಿಹ್ನೆ. ನಮ್ಮ ದೇಶದ ನಾಣ್ಯಗಳ ಚಿಹ್ನೆ ರೂಪಾಯಿ. ಇದು ಭಾರತ ದೇಶದ ರೂಪಾಯಿಗಳ ಸಂಕೇತವಾಗಿದೆ. ರಾಷ್ಟ್ರಪಕ್ಷಿ ನವಿಲು ಭಾರತದ ರಾಷ್ಟ್ರಪಕ್ಷಿ, ವಿದ್ಯೆಗೆ ಅಧಿಪತಿ, ಶಾರದಾದೇವಿಯ ವಾಹನ, ಜಂಬದ ಪ್ರತೀಕವಾಗಿದೆ. ಇದನ್ನು ಮೂವತ್ತೊಂದು ಜನವರಿ ಹತ್ತೊಂಬತ್ತು ನೂರ ಅರವತ್ತ್ಮೂರರಂದು ನವಿಲನ್ನು ರಾಷ್ಟ್ರೀಯ ಪಕ್ಷಿ ಎಂದು ಘೋಷಿಸಲಾಯಿತು. ರಾಷ್ಟ್ರೀಯ ಹೂವು. ನಮ್ಮ ರಾಷ್ಟ್ರೀಯ ಹೂವು ಕಮಲ. ಇದು ಶ್ರೀಮಂತಿಕೆಗೆ, ಧನಕ್ಕೆ ಪ್ರತೀಕವಾಗಿರುವ ಲಕ್ಷ್ಮೀದೇವಿಗೆ ಆಸನವಾಗಿದೆ. ತನ್ನ ವಿಶಿಷ್ಟತೆಯಿಂದಾಗಿ ನೀರಿನಲ್ಲಿದ್ದರೂ ನೀರನ್ನು ಹೂ ಅಂಟಿಸಿಕೊಳ್ಳುವುದಿಲ್ಲ. ಕೆಸರಿನಲ್ಲಿ ಹುಟ್ಟಿದರೂ ಕೆಸರಿನ ಕೊಳೆ ಅಂಟಿಸಿಕೊಳ್ಳುವುದಿಲ್ಲ. ಜೀವನದಲ್ಲಿ ಮನುಷ್ಯರು ಕೂಡ ಕಮಲದಂತಾಗಿರಬೇಕು. ರಾಷ್ಟ್ರೀಯ ಹಣ್ಣು ಮಾವು. ಹುಲಿಯನ್ನು ಸಾರಿ ಮಾವು ಇದು ಫಲವತ್ತಾದ ಹಣ್ಣು, ಪರಿಮಳ ರುಚಿ. ಇದನ್ನು ರಾಷ್ಟ್ರೀಯ ಹಣ್ಣು ಎಂದು ಕರೆಯಲಾಗುತ್ತದೆ. ರಾಷ್ಟ್ರೀಯ ಪ್ರಾಣಿ ಹುಲಿ. ಹುಲಿಯನ್ನು ಹದಿನೆಂಟು ನವೆಂಬರ್ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಂದು ರಾಷ್ಟ್ರೀಯ ಪ್ರಾಣಿ ಎಂದು ಘೋಷಿಸಲಾಯಿತು. ಇದು ಎಂತಹ ವಾತಾವರಣದಲ್ಲಿ ಬದುಕಬಲ್ಲ ಪ್ರಾಣಿ. ಇದು ತನ್ನ ಘನತೆ, ಗಾಂಭೀರ್ಯ ಮತ್ತು ಶಕ್ತಿ ಸಾಮರ್ಥ್ಯಗಳಿಗಾಗಿ ಹೆಸರುವಾಸಿಯಾಗಿದೆ.
ರಾಷ್ಟ್ರೀಯ ವೃಕ್ಷ ಆಲದ ಮರ ನಮ್ಮ ರಾಷ್ಟ್ರೀಯ ವೃಕ್ಷ. ಪೌರಾಣಿಕ ಕಾಲದಲ್ಲಿ ಪವಿತ್ರತೆಯ ಸಂಕೇತವಾಗಿದೆ. ಇದು ಸರ್ವ ಜನಾಂಗ ಪಕ್ಷಿಗಳಿಗೆ ಆಶ್ರಯ ತಾಣವಾಗಿದೆ ಹಾಗೂ ಎಲ್ಲರಿಗೂ ನೆರಳು ಮತ್ತು ಯಾವಾಗಲೂ ಹಸಿರಾಗಿರುವುದರಿಂದ ಮತ್ತು ಆಮ್ಲಜನಕ ಹೆಚ್ಚಿಗೆ ಇರುವುದರಿಂದ ಇದನ್ನು ಮುಂಜಾನೆ ಪೂಜೆ ಮಾಡುವುದು ವೃತ್ತಾಂತ. ನಮ್ಮ ರಾಷ್ಟ್ರ ಯಾವಾಗಲೂ ಸುಖ ಸಮೃದ್ಧಿ ಇರಲಿ ಎಂದು ಹಾಗೂ ಆರೋಗ್ಯವಂತರಾಗಿರಲಿ ಎಂದು ಇದನ್ನು ರಾಷ್ಟ್ರೀಯ ವೃಕ್ಷ ಎಂದು ಘೋಷಣೆ ಮಾಡಿದ್ದಾರೆ.